ನಮಸ್ತೆ ಎಲ್ಲರಿಗೂ. ಇವತ್ತಿನ ತರಗತಿಯಲ್ಲಿ ಕಲಾ ಗಂಗೋತ್ರಿ 1 SEP ಸಿಲೆಬಸ್ನಲ್ಲಿರ್ತಕ್ಕಂಥ ಮೊದಲನೇ ವರ್ಷದ ಮೊದಲನೇ ಸೆಮಿಸ್ಟರ್ ಕಲಾಗಂಗೋತ್ರಿಯಲ್ಲಿ GS Shivarudrappa ಅವರು ಬರೆದಿರ್ತಕ್ಕಂಥ ನನ್ನ ಹಣತೆ ಎಂಬತಕ್ಕಂಥ ಪದ್ಯದ ಸಾಲುಗಳ ಸಾರಾಂಶವನ್ನು ನಾವಿವತ್ತು ನೋಡೋಣ. ಮೊದಲಿಗೆ ನಾವಿಲ್ಲಿ GS Shivarudrappa ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. GS Shivarudrappa ಅವರು ಕನ್ನಡದ ಶ್ರೇಷ್ಠ ಕವಿಗಳು, ಮಹತ್ವದ ವಿಮರ್ಶಕರು, ಚಿಂತನಾಶೀಲ ಮೀಮಾಂಸಕರು, ಅತ್ಯುತ್ತಮ ಪ್ರಾಧ್ಯಾಪಕರು, ದಕ್ಷ ಆಡಳಿತಗಾರರು ಹಾಗೂ ಉತ್ತಮ ಸಂಘಟನಾಕಾರರಾಗಿ ಹೆಸರಾಗಿದ್ದಾರೆ. ಇವರು ಫೆಬ್ರವರಿ 7, 1926ರಂದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಜನಿಸಿದರು. ರಾಷ್ಟ್ರಕವಿ ಕುವೆಂಪು ಅವರ ಪರಮಶಿಷ್ಯರಲ್ಲೊಬ್ಬರಾಗಿ ಗುರುತಿಸಿಕೊಂಡ ಇವರು ಮೈಸೂರು ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಇವರು ಮಾಡಿದ ಸಾಧನೆ ಹಾಗೂ ಬೆಳೆಸಿದ ಶಿಷ್ಯ ಸಾಹಿತಿ ವರ್ಗ ಅನುಪಮವಾದುದು. ಇವರ ಕೃತಿಗಳನ್ನ ನೋಡ್ಕೊಳ್ಳೋದಾದರೆ ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ತೀರ್ಥವಾಣಿ, ಕಾರ್ತೀಕ, ದೀಪದ ಹೆಜ್ಜೆ, ಅನಾವರಣ, ತೆರೆದ ದಾರಿ, ಕಾಡಿನ ಕತ್ತಲಲ್ಲಿ, ಪ್ರೀತಿ ಇಲ್ಲದ ಮೇಲೆ ಇವು ಇವರ ಕೆಲವು ಮಹತ್ವದ ಕವನ ಸಂಕಲನಗಳು. ವಿಮರ್ಶೆಯ ಪೂರ್ವ ಪಶ್ಚಿಮ, ಪರಿಶೀಲನ, ಗತಿಬಿಂಬ ಪ್ರತಿಬಿಂಬ ಮೊದಲಾದವು ಇವರ ವಿಮರ್ಶಾ ಕೃತಿಗಳು. ಸೌಂದರ್ಯ ಸಮೀಕ್ಷೆ ಎಂಬತಕ್ಕಂಥದ್ದು ಇವರ PhD ಮಹಾಪ್ರಬಂಧ, ಸಂಶೋಧನೆಯ ಮಹಾಪ್ರಬಂಧವಾಗಿದೆ. ಇನ್ನು ಮುಂದೆ ತುಂಬ ಇದೆ ಇವರ ಒಂದು ಪರಿಚಯ. ಇದನ್ನೆಲ್ಲ ಬಿಟ್ಟು ನಾವು ಡೈರೆಕ್ಟಾಗಿ ಪದ್ಯಕ್ಕೆ ಬರೋದಾದರೆ, ಪ್ರಸ್ತುತ ನನ್ನ ಹಣತೆ ಎಂಬತಕ್ಕಂಥ ಪದ್ಯವನ್ನು ಗೋಡೆ ಎಂಬತಕ್ಕಂಥ ಕವನ ಸಂಕಲನದಿಂದ ಆರಿಸಲಾಗಿದೆ. ಓಕೆ, ಈಗ ನಾವು ಡೈರೆಕ್ಟಾಗಿ ಪದ್ಯದ ಸಾರಾಂಶವನ್ನು ನೋಡ್ಕೊಂಬರೋಣ ಬನ್ನಿ. ಹಣತೆ ಹಚ್ಚುತ್ತೇನೆ ನಾನೂ ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಮೊದಲನೇ ಪ್ಯಾರದಲ್ಲಿ ಅವರು ಹಣತೆಯನ್ನು ನಾನು ಸಹ ಹಚ್ಚುತ್ತೇನೆ, ಆದರೆ ಈ ಕತ್ತಲೆಯನ್ನು ಗೆದ್ದು ನಿಲ್ತೀನಿ ಎಂಬತಕ್ಕಂಥ ಭ್ರಮೆ, ಆ ಜಿದ್ದು ನನಗಿಲ್ಲ. ಬೆಳಕನ್ನು ತುಂಬ್ತೀನಿ, ಈ ಕತ್ತಲನ್ನು ಕಳೆಯುತ್ತೇನೆ, ಈ ಜಗತ್ತಿನ ಕತ್ತಲೆಯನ್ನು ಕಳೀತೀನಿ ಎಂಬತಕ್ಕಂಥ ಭ್ರಮೆ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ನಾನು ಸಹ ಹಣತೆ ಹಚ್ಚುತ್ತೇನೆ, ಬೆಳಕನ್ನು ತುಂಬುತ್ತೇನೆ, ಆದರೆ ಈ ಕತ್ತಲೆಯನ್ನೇ ಗೆದ್ದು ನಿಲ್ಲುತ್ತೇನೆಂಬ ಭ್ರಮೆಯಿಂದಲ್ಲ, ಭರವಸೆಯಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಎಷ್ಟೋ, ಏಕೆ ಅಂದರೆ ಈ ದೀಪಾವಳಿಯಲ್ಲಿ ಎಷ್ಟೊಂದು ದೀಪಗಳನ್ನು, ಹಣತೆಗಳನ್ನು ಹಚ್ಚುತ್ತಾರೆ. ಆ ದೀಪಾವಳಿಯಲ್ಲೇ ತುಂಬಲಿಕ್ಕಾಗದ ಬೆಳಕನ್ನು, ಅಂದರೆ ಅಪರಿಮಿತ ಕತ್ತಲೆಯೊಳಗೆ ತುಂಬಲಿಕ್ಕಾಗದ ಬೆಳಕನ್ನು ನಾನೊಬ್ಬನೇ ಹಚ್ಚುವ ಹಣತೆಯಿಂದ ನಾನು ತುಂಬ್ತೀನಿ ಎಂಬತಕ್ಕಂಥ ಭರವಸೆಯಿಂದಲ್ಲ ನಾನು ಹಣತೆ ಹಚ್ಚುವುದು. ಇದರಲ್ಲಿ ಈ ದೀಪಾವಳಿಯಲ್ಲಿ ಎಷ್ಟೊಂದು ದೀಪಗಳು, ಸಾವಿರಾರು ಲಕ್ಷಾಂತರ ದೀಪಗಳು, ಲೆಕ್ಕವೇ ಇಲ್ಲ, ಅಪರಿಮಿತ ದೀಪಗಳು ಮುಳುಗಿದವೆ. ಅಷ್ಟೆಲ್ಲ ದೀಪಗಳಿಗೆ ಕರಗದ ಈ ಬೆಳಕು ನನ್ನ ಒಂದೇ ಹಣತೆಗೆ ಕರಗಿ ಬೆಳಕನ್ನು ನೀಡುತ್ತೆ, ಈ ಕತ್ತಲೆ ಕರಗಿ ಬೆಳಕನ್ನು ನೀಡುತ್ತೆ ಎಂಬತಕ್ಕಂಥ ಭ್ರಮೆ ನನಗಿಲ್ಲ. ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ನಾನು ಹಚ್ಚುವಂಥ ಈ ಹಣತೆ ಶಾಶ್ವತವಾಗಿ ಉಳಿಯುತ್ತೆ, ಕತ್ತಲೆಯನ್ನು ಸಂಪೂರ್ಣವಾಗಿ ಕಳೆಯುತ್ತೆ, ಬೆಳಕನ್ನು ನೀಡುತ್ತೆ ಅನ್ನುವಂಥ ಭ್ರಮೆ, ಭ್ರಾಂತಿ ನನಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಎರಡನೇ ಪ್ಯಾರದಲ್ಲಿ. ಹಣತೆ ಹಚ್ಚುತ್ತೇನೆ ನಾನು ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆದೇನೆಂಬ ಆಸೆಯಿಂದಲ್ಲ. ನಾನು ಸಹ ಹಣತೆ ಹಚ್ಚುತ್ತೇನೆ, ಯಾಕೆ ಅಂದರೆ ಈ ಕತ್ತಲಿನಿಂದ ಸಂಪೂರ್ಣವಾಗಿ ಬೆಳಕಿನ ಕಡೆಗೆ, ಅಂಧಕಾರದಿಂದ ಬೆಳಕಿನ ಕಡೆಗೆ ನಡೀತೀನಿ ಎಂಬತಕ್ಕಂಥ ಸಂಪೂರ್ಣವಾದ ಭರವಸೆ ನನಗೇನಿಲ್ಲ. ಆದರೂ ಸಹ ಹಣತೆ ಹಚ್ಚುತ್ತೇನೆ. ಯಾಕೆ ಅಂದರೆ ಕತ್ತಲಿನಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದಿದೆ ಹೆಜ್ಜೆ ಶತಮಾನದಿಂದಲೂ. ಕತ್ತಲಿನಲ್ಲಿಯೇ ಎಷ್ಟೇ ದೀಪಗಳ ಹಣತೆಗಳ ಬೆಳಕಿದ್ರೂ ಕತ್ತಲಿಗೇನೆ ಬಂದು ನಿಂತಿದೆ ನಮ್ಮ ಬದುಕಿನ ಹೆಜ್ಜೆಗಳು ಅಥವಾ ನಮ್ಮ ಬದುಕು. ಎಷ್ಟೇ ಹಣತೆ ಹಚ್ಚಿದ್ರೂ ಶತಮಾನದಿಂದಲೂ ಕತ್ತಲೇ ನಮ್ಮ ಬದುಕಾಗಿದೆ. ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿ ಗೀಚಿದ್ದೇವೆ. ಬರೀ ಕತ್ತಲಿನಲ್ಲಿಯೇ ತಡಕಾಡಿಕೊಂಡು ಇದ್ದರೆ ಎಲ್ಲೋ ಒಂದು ಕಡೆ ಬೀಳ್ಬೋದು, ಏಟಾಗ್ಬೋದು. ಹಾಗಾಗಿ ಬರೀ ಕತ್ತಲೆಯಲ್ಲಿಯೇ ತಡ್ಕಾಡ್ಕೊಂಡಿದ್ರೆ ಆದೀತೆ, ಬೆಳಕು ಒಮ್ಮೆ ಆದರೂ ಮಿಂಚಿನಂತೆ ಬೇಕಲ್ಲ. ಹಾಗಾಗಿ ಬದುಕಿನ ಬೆಳಕಿಗಾಗಿ ಒಮ್ಮೊಮ್ಮೆ ಕಡ್ಡಿ ಗೀಚಿದ್ದೇವಷ್ಟೆ, ದೀಪ ಮೂಡಿಸಿದ್ದೇವಷ್ಟೆ, ಬೆಳಕನ್ನು ಮೂಡಿಸಿದ್ದೇವಷ್ಟೆ. ಯಾವುದರ ಮುಖಾಂತರ? ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ, ವಿಜ್ಞಾನಗಳ ಮತಾಪು, ಪಟಾಕಿ, ಸುರುಸುರುಬತ್ತಿ, ಹೂಬಾಣ ಸುಟ್ಟಿದ್ದೇವೆ. ಯಾವುದರ ಮುಖಾಂತರ ನಾವು ಬೆಳಕನ್ನು ಹಚ್ಚಿದ್ದೇವೆ ಅಂದರೆ ಈ ವೇದ, ಶಾಸ್ತ್ರ, ಪುರಾಣ, ಇತಿಹಾಸ ಮುಂತಾದವುಗಳ ಮುಖಾಂತರ ಪಟಾಕಿಯನ್ನು, ಸುರುಸುರುಬತ್ತಿಯನ್ನು, ಹೂಬಾಣದ ಮೂಲಕ ಆಗಾಗ ಬೆಳಕಿನ ಕಡ್ಡಿಯನ್ನು ನಾವು ಗೀಚುತ್ತಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬರೀ ಬೂದಿಯನ್ನೇ ಕೊನೆಗೆ ಕಂಡಿದ್ದೇವೆ. ಇಷ್ಟೆಲ್ಲ ಬೆಳಕನ್ನು ಮೂಡಿಸ್ಲಿಕ್ಕೋಸ್ಕರ ಇಷ್ಟೆಲ್ಲವನ್ನೂ ನಾವು ಆಗಾಗ ಮಿಂಚಿನಂತೆ ಬೆಳಕನ್ನು ಮೂಡಿಸ್ಲಿಕ್ಕೆ ಕಡ್ಡಿ ಗೀಚ್ತಾ ಇದ್ದರು. ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳ್ದಂಗೆ ಆಗ್ತಾ ಇದೆ. ಅಂದರೆ ಅಂಧಕಾರದಿಂದ ಸುಜ್ಞಾನದೆಡೆಗೆ, ಬೆಳಕಿನ ಕಡೆಗೆ ಹೋಗ್ತಾ ಇದ್ದೀವಿ, ಮುನ್ನಡೆಸು ಅಂತ ಬರೀ ನಾಲಿಗೆಯಲ್ಲಿ ಹೇಳಿಕೆಯಲ್ಲಿ ಹೇಳ್ತಾ ಇದ್ದೀವಿ ಹೊರತು ಕೊನೆಗೆ ಅದು ಬೂದಿಯನ್ನೇ, ಅಂದರೆ ಕತ್ತಲೆಯನ್ನೇ ನಾವು ಕಾಣ್ತಾ ಇದ್ದೇವೆ. ನಮ್ಮ ಬದುಕಿನಲ್ಲಿ ಎಷ್ಟೇ ಬೆಳಕನ್ನು ತರಲಿಕ್ಕೆ ಪ್ರಯತ್ನ ಪಟ್ಟರೂ ಸಹ ಬೆಳಕು ಕತ್ತಲೆಯಾಗಿಯೇ ಮಾರ್ಪಡ್ತಾ ಇದೆ. ಆ ಕತ್ತಲೆ ಅಪರಿಮಿತವಾಗಿದೆ. ಅದನ್ನು ಅಳಿಸೋಲಿಕ್ಕೆ ನಮ್ಮ ಕೈಯಿಂದ ಸಾಧ್ಯವಾಗೋದಿಲ್ಲ ಅನ್ನೋದನ್ನು GS. ಶಿವರುದ್ರಪ್ಪನವರು ತಮ್ಮ ಕವಿತೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರ ನೋಡೋದಾದರೆ, ನನಗೂ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ, ಎಷ್ಟೊಂದು ಬೆಳಕನ್ನು ಇದು ಉಟ್ಟರೂ ತೊಟ್ಟರೂ ತಿಂದರೂ ಕುಡಿದರೂ ಇದಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವ ಬಯಕೆ. ನಾನು ಆಗಾಗ ಹಣತೆ ಹಚ್ಚುತ್ತೇನೆ ಹಣತೆ ಹಚ್ಚುತ್ತೇನೆ ಅಂತ ಹೇಳ್ತೇನೆ, ಆದರೂ ನನಗೂ ಗೊತ್ತು ಏನಂತ, ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ, ಇದು ಅಪರಿಮಿತವಾದಂಥ ಕತ್ತಲೆ. ಎಷ್ಟು ಕತ್ತಲೆ ಕಂಡರೂ, ಅಂದರೆ ಎಷ್ಟು ಕತ್ತಲೆಯನ್ನು ಕಂಡರೂ ಸಹ ಈ ಕತ್ತಲು ಕೊನೆಯಿರದಂತೆ, ಮುಗಿಲಿನಂತೆ, ಆಗಸದಂತೆ ವಿಶಾಲವಾಗಿ ಕತ್ತಲೆ ತುಂಬಿದೆ. ಎಷ್ಟೇ ದೀಪ ಹಚ್ಚಿದರೂ ಈ ಕತ್ತಲು ಮುಗಿಯೋದಿಲ್ಲ. ಈ ಬದುಕಿನಲ್ಲಿ ಎಷ್ಟೇ ಅಜ್ಞಾನದಿಂದ ಸುಜ್ಞಾನವನ್ನು ತರಲಿಕ್ಕೆ ನಾನು ಪ್ರಯತ್ನ ಪಟ್ಟರೂ ನನ್ನೊಬ್ಬನ ಬೆಳಕಿನಿಂದ ಆಗೋದಿಲ್ಲ. ದೀಪಾವಳಿಯ ಆ ಬೆಳಕಿನ ಪಟಾಕಿಗಳೇ, ಸುರುಸುರು ಬತ್ತಿಗಳೇ, ಹಣತೆಗಳೇ ಹೋಗಲಾಡಿಸಲಿಕ್ಕೆ ಸಾಧ್ಯವಾಗದಂಥ ಕತ್ತಲನ್ನು ನನ್ನೊಬ್ಬನ ಹಣತೆಯಿಂದ ಹೋಗಲಾಡಿಸಲಿಕ್ಕೆ ಸಾಧ್ಯ ಇಲ್ಲ ಎಂದು ನನಗೂ ಗೊತ್ತು. ಅದು ಅಪರಿಮಿತವಾದದ್ದು ಕತ್ತಲೆ, ಅಂಧಕಾರ ಎಂಬತಕ್ಕಂಥದ್ದು ಅಪರಿಮಿತವಾದದ್ದು. ಆ ಅಂಧಕಾರವನ್ನು ತೊಲಗಿಸಿ ನಾವು ಸುಜ್ಞಾನದೆಡೆಗೆ, ಬೆಳಕಿನೆಡೆಗೆ ಕರೆತರಲಿಕ್ಕೆ ನನ್ನೊಬ್ಬನಿಂದ ಸಾಧ್ಯ ಆಗೋದಿಲ್ಲ. ಎಷ್ಟೊಂದು ಬೆಳಕನ್ನು ಈ ಕತ್ತಲೆ ಇದು ಉಟ್ಟರೂ ತೊಟ್ಟರೂ ತಿಂದರೂ ಕುಡಿದರೂ ಇದಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವ ಬಯಕೆ. ಎಷ್ಟೇ ಅಜ್ಞಾನದಿಂದ ಸುಜ್ಞಾನವನ್ನು ಇದು ಉಟ್ಕೊಂಡ್ರು ತೊಟ್ಕೊಂಡ್ರು ತಿಂದರೂ ಕುಡಿದರೂ ಆ ಸುಜ್ಞಾನ ಇದಕ್ಕೆ ಹಿಡಿಯೋದಿಲ್ಲ. ಯಾಕಂದರೆ ಇದು ಕತ್ತಲೆಯಿಂದ ಅಷ್ಟೊಂದು ಆವರಿಸ್ಬಿಟ್ಟಿದೆ, ಅದನ್ನು ನಾವು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಬೇಕು ಕತ್ತಲೆಗೆ, ಇನ್ನೂ ಸುಜ್ಞಾನ ಬೇಕು ಬೇಕು ಅನ್ನುವಂಥ ಬಯಕೆ ಅಷ್ಟು ಅಪರಿಮಿತವಾಗಿ ತುಂಬಿಕೊಂಡಿದೆ ನಮ್ಮಲ್ಲಿ ಅಂಧಕಾರ, ಕತ್ತಲೆ. ಹಾಗಾಗಿ ನಾವು ಒಂದು ಹಣತೆಯನ್ನು, ನಾನು ಹಚ್ಚುವ ಹಣತೆಯಿಂದ ಅದನ್ನು ಹೋಗಲಾಡಿಸ್ತೀನಿ ಅಂತಕ್ಕಂಥ ಭ್ರಮೆ ನನಗಿಲ್ಲ. ಅದು ನಾನು ಹಚ್ಚುವ ಒಂದು ಹಣತೆಯಿಂದ ಅದು ಹೋಗುತ್ತೆ ಅಂತಕ್ಕಂಥ ಭ್ರಮೆಯಲ್ಲಿ ನಾನಿನ್ನ ಕತ್ತಲೆಯಿಂದ ಕತ್ತಲೆಗೆ ನಾನು ತಡ್ಕಾಡ್ಕೊಂಡು ಹೋಗೋ ಬದಲು ಆಗಾಗ ಒಂದು ಕಡ್ಡಿಯನ್ನು ಗೀಚಿ ಬೆಳಕನ್ನು ಕಂಡು, ಆಗಾಗ ಒಂದಷ್ಟು ಅಜ್ಞಾನದಿಂದ ಸುಜ್ಞಾನವನ್ನು ಕಂಡು ಒಳ್ಳೆಯ ದಾರಿಯಲ್ಲಿ ನಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಇಷ್ಟೆಲ್ಲ ಇದ್ರೂ ಆದರೂ ನಾನು ಹಣತೆಯನ್ನು ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ನಾನು ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಕತ್ತಲೆಯನ್ನು ದಾಟಿ ಹೋಗ್ತೇನೆ, ಈ ಅಂಧಕಾರವನ್ನು ತೊಲಗಿಸುತ್ತೇನೆ ಎಂಬತಕ್ಕಂಥ ಭ್ರಮೆಯಿಂದಲ್ಲ ನಾನು ಹಣತೆ ಹಚ್ಚೋದು. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಎಷ್ಟು ಹೊತ್ತು ಈ ಹಣತೆ ಇರುತ್ತೋ, ನಾನು ಹಚ್ಚಿದಂಥ ಹಣತೆ ಎಷ್ಟು ಹೊತ್ತು ಉರಿಯುತ್ತೋ ಅಷ್ಟು ಹೊತ್ತಿನ ಬೆಳಕಿನಲ್ಲಿ ನನ್ನ ಮುಖವನ್ನು ನೀನು, ನಿನ್ನ ಮುಖವನ್ನು ನಾನು, ಅಂದರೆ ಅಷ್ಟು ಹೊತ್ತಿನಲ್ಲಿ ಇರ್ತಕ್ಕಂಥ ಸುಜ್ಞಾನವನ್ನು ನಾನು ನೋಡ್ಬೋದಲ್ಲ, ಸುಜ್ಞಾನವನ್ನು ನಾನು ಅನುಭವಿಸ್ಬೋದಲ್ಲ ಅಂತಕ್ಕಂಥ ಒಂದೇ ಒಂದು ಆಸೆಯಿಂದ ನಾನು ಹಣತೆಯನ್ನು ಹಚ್ಚುತ್ತೇನೆ. ತದನಂತರ ಏನಾಗುತ್ತೆ? ಹಣತೆ ಹಾರಲೇಬೇಕು. ಹಣತೆ ಹಾರಿದ ಮೇಲೆ ನೀನು ಯಾರೋ ಮತ್ತು ನಾನು ಯಾರೋ. ಮತ್ತೆ ಹಣತೆ ಹಾರಿದ ಮೇಲೆ ನಾನು ನಿನಗೆ ಕಾಣಿಸೋದಿಲ್ಲ, ನೀನು ನನಗೆ ಕಾಣಿಸೋದಿಲ್ಲ. ಮತ್ತೆ ಅದೇ ಅಂಧಕಾರ, ಅದೇ ಕತ್ತಲು ನಮ್ಮಲ್ಲಿ ತುಂಬಿಕೊಳ್ಳುತ್ತೆ. ನಮ್ಮ ಸುತ್ತಲೂ ಅದೇ ಅಂಧಕಾರ ಮುಂದುವರಿಯುತ್ತೆ ಹೊರತು ಸುಜ್ಞಾನವೆಂಬ ಬೆಳಕು ಮೂಡೋದಿಲ್ಲ. ಯಾವಾಗಲೂ ಅದು ಬೆಳಕು ಇರೋದಿಲ್ಲ, ಕತ್ತಲೆಯೇ. ಆಗಾಗ ನಾವು ಹಣತೆ ಆರಿದ ನಂತರ ಕತ್ತಲೆ ಬರಲೇಬೇಕು, ಅದು ಬರ್ತಾ ಇರುತ್ತೆ. ಒಂದಷ್ಟು ಹೊತ್ತು ನಾವು ಸುಜ್ಞಾನವನ್ನು ಕಾಣ್ತೇವೆ, ಬೆಳಕನ್ನು ಕಾಣ್ತೇವೆ, ಅದನ್ನು ಅನುಭವಿಸ್ತೇವೆ. ಒಂದಷ್ಟು ಹೊತ್ತು ಬಿಟ್ಟರೆ ಅಪರಿಮಿತವಾದ ಅಂಧಕಾರ ನಮ್ಮ ಇಡೀ ಜಗತ್ತಿನಲ್ಲಿ ತುಂಬಿಕೊಂಡಿದೆ ಎಂಬತಕ್ಕಂಥ ಅಭಿಪ್ರಾಯವನ್ನು GS. ಶಿವರುದ್ರಪ್ಪನವರು ಈ ಪದ್ಯದ ಮೂಲಕ ಹೊಂದಿದ್ದಾರೆ. ಮತ್ತು ಅಜ್ಞಾನವನ್ನು ದೂಡಿ ಜ್ಞಾನದ ಬೆಳಕು ಮೂಡಿಸುವ ಜೀರ್ಣೋದ್ಧಾರಣ ಕ್ರಿಯೆ ಸಂಕೇತವಾಗಿ ಹಣತೆ ಮಹತ್ವವನ್ನು ಈ ಪದ್ಯದಲ್ಲಿ ಪಡ್ಕೊಂಡಿದೆ. ವ್ಯಕ್ತಿಯ ಅಂತರಂಗವು ಹೊರಗಿನ ಸಮಾಜವು ಮತ್ತೆ ಮತ್ತೆ ಅಂಧಕಾರಮಯವಾಗುತ್ತಿರುತ್ತೆ. ಎಷ್ಟೇ ಬೆಳಕನ್ನು ನಾವು ಹಚ್ಚಲಿಕ್ಕೆ ಹೋದ್ರೂ ಅದು ಅಂಧಕಾರದಿಂದ ಆಚೆ ಬರಲಿಕ್ಕೆ, ಸಂಪೂರ್ಣವಾಗಿ ಆಚೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈ ಸಮಾಜ ಎಂಬುದು ಈ ಪದ್ಯದಲ್ಲಿ ವ್ಯಕ್ತವಾಗಿದೆ. ಇದನ್ನು ಹೋಗಲಾಡಿಸೋದು ವೈಯಕ್ತಿಕವಾಗಿ ಅಗತ್ಯವೂ ಹೌದು. ಹಾಗಾಗಿ ನಾನು ಆಗಾಗ ಹಣತೆಯನ್ನು ಹಚ್ಚುತ್ತೇನೆ. ವೈಯಕ್ತಿಕವಾಗಿ ನನಗೆ ವೈಯಕ್ತಿಕವಾಗಿ ಅದನ್ನು ಹೋಗಲಾಡಿಸ್ಬೇಕು ಎಂಬತಕ್ಕಂಥ ಅಭಿಲಾಷೆ ಇದೆ. ಹಾಗಾಗಿ ನಾನು ಆಗಾಗ ಹಣತೆಯನ್ನು ಹಚ್ಚುತ್ತೇನೆ. ಸಾಮಾಜಿಕ ಹೊಣೆಗಾರಿಕೆಯೂ ಹೌದು. ಅಂದರೆ ಎಲ್ಲರೂ ಹಣತೆ ಹಚ್ಚೋದ್ರ ಮೂಲಕ ಈ ಅಂಧಕಾರವನ್ನು ತೊಲಗಿಸಬೇಕು, ಅದು ಎಲ್ಲರ ಹೊಣೆಗಾರಿಕೆಯೂ ಹೌದು. ಜೀವಪರ ಧೋರಣೆಯ ಪ್ರತಿಯೊಂದು ಮನಸ್ಸು ಈ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಬೇಕಾಗಿದೆ. ಸಾಧಿಸಲವಲ್ಲ ಎಂಬ ಧೋರಣೆಗಿಂತ ಇಷ್ಟನ್ನಾದರೂ ಸಾಧಿಸಬಲ್ಲೆ, ನಾನು ಬೆಳಕನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕಿಂತ ನಾನು ಒಂದು ಹಣತೆಯನ್ನು ನನ್ನ ಕೈಲಾದಷ್ಟು ಬೆಳಕನ್ನು ತುಂಬೋದ್ರ ಮೂಲಕ ನಾನು ಸಾಧಿಸ್ತೇನೆ, ಏನಾದರೂ ಬೆಳಕನ್ನು ತುಂಬ್ತೇನೆ, ಅಂಧಕಾರವನ್ನು ಹೋಗಲಾಡಿಸ್ತೇನೆ ನನ್ನ ಕೈಲಾದಷ್ಟು ಎಂಬುದನ್ನು ಇಷ್ಟನ್ನಾದರೂ ಮಾಡ್ತೀನಿ ಎಂಬತಕ್ಕಂಥ ಭಾವನೆ ಮತ್ತು ಭರವಸೆ ಇಲ್ಲಿ ಪ್ರಧಾನವಾಗಬೇಕಿದೆ. ಪ್ರಯತ್ನಗಳ ಸಾಫಲ್ಯ ಕಾಲಗತಿಯಲ್ಲಿ ಕಾಣೆಯಾಗಿ ಬಿಡಬಹುದು.
ಹೌದು, ನಾವು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಸಹ ಅದು ಕಾಲದ ಇದರಲ್ಲಿ ಅದು ಕಾಣೆಯಾಗ್ಬೋದು. ಆದರೆ ಹಾಗೆಂದು ಹಣತೆ ಹಚ್ಚುವ ಕ್ರಿಯೆಯನ್ನು ನಾವು ನಿಲ್ಲಿಸಬಾರ್ದು. ಯಾಕಂದರೆ ಎಲ್ಲೋ ಒಂದು ಕಡೆ ನಮ್ಮ ಹಣತೆ ಹೆಚ್ಚಾಗಿ ಬೆಳಕನ್ನು ಬೀರ್ಬೋದು, ಸುಜ್ಞಾನವನ್ನು ತುಂಬೋದು, ಅಜ್ಞಾನವನ್ನು ಕಳಿಬೋದು, ಅಂಧಕಾರವನ್ನು ಹೋಗಲಾಡಿಸ್ಬೋದು. ಹಾಗಾಗಿ ನಾವು ಹಣತೆಯನ್ನು ಹಚ್ಚುತ್ತಲೇ ಇರಬೇಕು, ನಮ್ಮ ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ಇದು ಎಲ್ಲ ಕಾಲಮಾನಗಳ ನಿಜಮಾನವರ ಹೊಣೆಗಾರಿಕೆಯಾಗಿರುತ್ತದೆ. ಎಲ್ಲ ಮಾನವರ ಹೊಣೆಗಾರಿಕೆ ಇದೇ ಆಗಿರುತ್ತೆ. ಸುಜ್ಞಾನವನ್ನು ತುಂಬತಕ್ಕಂಥದ್ದು, ಅವರು ಕಲ್ತಿರುವಂಥದ್ದನ್ನು ಬಳಸಿಕೊಂಡು ಅಂಧಕಾರವನ್ನು ತೊಲಗಿಸುವಂಥದ್ದೇ ಎಲ್ಲ ಕಾಲಮಾನದ ನಿಜ ಮಾನವರ ಹೊಣೆಗಾರಿಕೆ ಆಗಿರುತ್ತೆ. ಕಾಲವನ್ನು ಯಾರೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಕಾಲದಲ್ಲಿ ಬೆಳಕು ತುಂಬುವ ಕಾಯಕವನ್ನು ಯಾವಾಗಲೂ ನಡೆಸ್ತಾ ಇರಬೇಕು ಎಂಬ ತಮ್ಮ ಅಭಿಪ್ರಾಯದೊಂದಿಗೆ ಈ ಪದ್ಯವನ್ನು GS ಶಿವರುದ್ರಪ್ಪನವರು ಬರೆದಿದ್ದಾರೆ. ಈ ಪದ್ಯದ ಸಾರಾಂಶವನ್ನು ಆದಷ್ಟು ಕ್ಲಿಷ್ಟಕರವಾಗಿ ಏನಿಲ್ಲ, ನೋಡಿದರೆ ಕೇಳಿದರೆ ಅರ್ಥ ಆಗುತ್ತೆ GS ಶಿವರುದ್ರಪ್ಪನವರ ಎಲ್ಲ ಪದ್ಯಗಳು. ಹಾಗಾಗಿ ಸಿಂಪಲಾಗಿ ಅರ್ಥ ಮಾಡಿಸ್ಲಿಕ್ಕೆ, ಸಿಂಪಲಾಗಿ ಸಾರಾಂಶವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಈ ಪ್ರಯತ್ನ ಇಷ್ಟ ಆದಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.